ಫೀಸು ಜಾಸ್ತಿ ಏನಿಲ್ಲ, ನಾಮಿನಲ್ ಫೀಸು. ನಾವು ಎಷ್ಟೋ ಸಲ ಹುಡುಗ ಹುಡುಗಿ ನೋಡ್ಬೇಕಾದ್ರೆ ನಮಗೆ ಅನುಭವ ಆಗಿರುತ್ತೆ. ಕೆಲವು ಸಲ 50 ನೋಡಿರ್ತೀವಿ, 100 ನೋಡಿರ್ತೀವಿ, ಸುತ್ತಿ ಸುತ್ತಿ ವರ್ಷಾನುಗಟ್ಲೆ ಸುತ್ತಿ ಸುತ್ತಿ ಸಾಕಾಗೋಗ್ಬಿಟ್ಟಿರ್ತದೆ. ಇದರ ಅನುಭವದ ಆಧಾರದ ಮೇಲೆ ಇಲ್ಲಿ ಒಂದು
ಕುಂಬಾರ ಸಮುದಾಯದ ವಧುವರರ ಮಾಹಿತಿ ಕೇಂದ್ರವನ್ನು ಮಾನಿಲ ಕ್ಷೇತ್ರದ ಧರ್ಮಾಧಿಕಾರಿಗಳು ಆದಂತಹ ಶ್ರೀ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯವರು ಉದ್ಘಾಟಿಸಿ ಹಾಗೂ ವಧುವರರ ಅರ್ಜಿ ಫಾರಂಗಳನ್ನು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಎಚ್.ಎಸ್. ಪ್ರಕಾಶ್, ಜಿಲ್ಲಾ ಕುಂಬಾರರ ಸಂಘದ ಅಧ್ಯಕ್ಷರು, ಶ್ರೀನಿವಾಸ್, ಮಾಜಿ ಮುಖ್ಯ ಇಂಜಿನಿಯರ್, ಸೋಮಶೇಖರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಬಾಲಕೃಷ್ಣ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ರೇಣುಕಾಂಬ, ಜಿಲ್ಲಾ ಮಹಿಳಾ ಅಧ್ಯಕ್ಷರು, ವಾಸುದೇವ, ಜಿಲ್ಲಾ ಖಜಾಂಚಿ, ವಿಶ್ವೇಶ್ವರ, ಜಿಲ್ಲಾ ನಿರ್ದೇಶಕರು, ವಿಷ್ಣು, ಜಿಲ್ಲಾ ಕಾರ್ಯದರ್ಶಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಕ್ಸಾಮ್ಸ್ಗೆ ಆಗಿರಲಿ ಅಥವಾ ಇನ್ನೊಂದಕ್ಕೆ ಆಗಿರಲಿ, ಈಗ ವಧುವರರ ಮಾಹಿತಿ ಕೇಂದ್ರಕ್ಕೆ ಆಗಿರಲಿ, ಈ ಸದುಪಯೋಗನ ದಯವಿಟ್ಟು ಬಳಸ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರ ಉದ್ಘಾಟನೆಗೆ ಪ್ರಪ್ರಥಮವಾಗಿ 101 ಕಳಶದ ಸಹಿತ ನಮ್ಮ ಇದೇ ಸ್ವಾಮೀಜಿ ಅವ್ರನ್ನ ನಾವು ಇನ್ವೈಟ್ ಮಾಡಿ, ಇವತ್ತಿಗೂ ಆ ದೇವಸ್ಥಾನದಲ್ಲಿ ಇವ್ರದ್ದು ದೊಡ್ಡ ಫೋಟೋ ಇವತ್ತಿಗೂ ಇದೆ ನಮ್ಮ ದೇವಸ್ಥಾನದಲ್ಲಿ, ಚೌಡೇಶ್ವರಿ ದೇವಸ್ಥಾನ. ಸುಮಾರು ವರ್ಷಗಳಾಯ್ತು, 10-15 ವರ್ಷಗಳಾಯ್ತು.
ಅದನ್ನ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈಗ ಉದ್ಘಾಟನೆ ಆಗ್ತಾ ಇದೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಕಾರ್ಯ ಖಜಾಂಚಿಗಳು ಬನ್ನಿ, ಬನ್ನಿ ಸರ್.
ರೆಸಿಪ್ಟ್ ಕೊಡಿ.
ಇದ್ರೂ ಕೂಡ ಮದುವೆ ಆಗುವಾಗ ಬೇರೆ ಬೇರೆ ಸಮುದಾಯವನ್ನು ಮದುವೆ ಆಗ್ತಾರೆ. ಆಗ ಏನು ಮಾಡ್ತೇವೆ, ಬೇರೆ ಸಮುದಾಯದವರು ಆಗಿದ್ರು ಅಂತ ನಾವು ಮಕ್ಕಳನ್ನು ಬಿಟ್ಟೇ ಬಿಡ್ತೇವೆ. ದಯವಿಟ್ಟು ಅದನ್ನು ಮಾಡಬೇಡಿ. ಆ ಮಕ್ಕಳನ್ನು ಪ್ರೀತಿಸಿ. ಆ ಮಕ್ಕಳು ನಮ್ಮ ಒಂದು ಸಮುದಾಯದಲ್ಲಿ ಸೇರಿಕೊಂಡು ಅವರ ಸಮುದಾಯದನ್ನು ಪ್ರೀತಿಸಿದ್ದು ನಮ್ಮ ಸಮುದಾಯದ ಪ್ರೀತಿಸುವಂಥ ಸ್ಥಿತಿ ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡಿ ಅಂತೇಳಿ ನಿಮ್ಮ ಮಕ್ಕಳನ್ನು ಬಿಟ್ಟರೆ ನಿಮಗೆ ಕೊನೆ ಕಾಲಕ್ಕೆ ಮರುಕವೇ ಆಗ್ತದೆ. ಆದ್ದರಿಂದ ಆ ದೌರ್ಬಲ್ಯ ಇವತ್ತು ಹೆಚ್ಚುತ್ತಾ ಇದೆ, ಅದಾಗಬಾರ್ದು. ಇನ್ನು ಶ್ರೀನಿವಾಸ ಹೇಳಿದಾಗೆ ಎಷ್ಟೋ ತಾಯಂದರು ಗಂಡಸರು ಮೃತ್ಯು ಹೊಂದುತ್ತಾರೆ, ಅವರಿಗೆ ಮದುವೆ ಆಗಲಿಕ್ಕೆ ಆಗೋದಿಲ್ಲ. ಮದುವೆ ಆಗುವಂಥ ಪ್ರಯತ್ನ ಮಾಡತಕ್ಕಂಥ ಪ್ರಯತ್ನದಲ್ಲಿ ನಾವು ಅವರಿಗೆಲ್ಲ ಹಿರಿಯರು ಆಶೀರ್ವದಿಸಿ ಮುನ್ನಡೆಸುವಂತ ಹೇಳುವಂಥ ಪರಿಸ್ಥಿತಿ ಇಲ್ಲ. ಗಂಡಾಗಲಿ ಹೆಣ್ಣಾಗಲಿ ಬಿಟ್ಟೇ ಬಿಡ್ತೇವೆ. ಇದಾಗಬಾರದು. ನಮ್ಮ ಸಂತತಿ ಮುಂದೆ ಬೆಳಿಬೇಕು. ಅದಕ್ಕೋಸ್ಕರ ನಾವು ಯೋಚನೆ ಮಾಡುವಂಥದ್ದು ಅಗತ್ಯ ಇದೆ. ಸಂಸ್ಕಾರ ಭಾಳ ಅಗತ್ಯ ಅದು. ನಾವೀಗ ಗಮನಿಸ್ತೇವೆ, ನಾವು ಈಗ ಮಣ್ಣಿನ ಕಾಯಕವನ್ನು ಮಾಡ್ತಾ ಇದ್ದೇವೆ. ಈಗ ಮಣ್ಣಿನ ಕಾಯಕದಲ್ಲಿ ಏನೇನಾಗ್ತಾ ಇದೆ, ನಾನೀಗ ಅವರ ಅಂಗಡಿಗೆ ಹೋದೆ, ಅಲ್ಲಿ ನೋಡಿದೆ, ಅಲ್ಲಿ ಹೆಣ್ಮಕ್ಳಿಗೆ ಕಿವಿಯ ಆಭರಣಗಳು, ಹಾರದ ಆಭರಣ ಮಣ್ಣಿನಿಂದ ಆಗ್ತಾ ಇದೆ. ಮಹಿಳಾ ಸಮಿತಿಯವರು ಇದನ್ನು ಗಮನಿಸಬೇಕು. ನೀವೆಲ್ಲ ನಮ್ಮ ಸಮುದಾಯದ ಎಲ್ಲ ಮಹಿಳೆಯರಿಗೆ ಹೇಳಬೇಕು, ನೀವು ಫ್ಯಾನ್ಸಿಯಲ್ಲಿ ಬೇರೆ ಬೇರೆ ಲೋಹದ ಇದನ್ನು ತಗೊಳ್ಳಿ, ಆದರೆ ಮಣ್ಣಿನಿಂದ ಆಗತಕ್ಕಂಥ ಹಾರಗಳನ್ನು ಅದನ್ನೆಲ್ಲ ನೀವೆಲ್ಲ ಉಪಯೋಗ ಮಾಡ್ಕೊಳ್ಳಿ. ಇನ್ನು ಇವತ್ತಿನಿಂದ ನನ್ನ ಆ ಇದರ ಜೊತೆಯಲ್ಲಿ ಆ ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಎಲ್ಲ ಹೆಣ್ಣು ನಮ್ಮ ಸಮುದಾಯದ ಎಲ್ಲ ತಾಯಂದಿರು, ನೀವು ಫ್ಯಾನ್ಸಿಯಲ್ಲಿ ಏನೇನು ಉಡುಗೊರೆಯನ್ನು ಒಡವೆಗಳನ್ನು ಹಾಕ್ತಿರೋ ಅದ್ರ ಜೊತೆಯಲ್ಲಿ ನಮ್ಮ ಮಣ್ಣಿನ ಆಭರಣಗಳು ಇವತ್ತು ಸಮಾಜದಲ್ಲಿ ಇದೆ, ಅದನ್ನ ಫೋಕಸ್ ಮಾಡುವಂಥ ಪ್ರಯತ್ನ ತಾಯಂದಿರು ಎಲ್ಲ ಕಡೆ ಮಾಡಬೇಕು, ಎಲ್ಲ ಕಡೆ ಮಾಡಬೇಕು. ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ. ಇನ್ನೊಂದು ಹೇಳಿದರು ಸ್ವಾಮೀಜಿ ರೇಣುಕಮ್ಮ ಹೇಳಿದಾಗೆ, ನಾನು ಬಹಳ ಒತ್ತಡ, ನಾನು ಬೆಳಗತ್ತ ಪ್ರಾರಂಭ ಮಾಡಿದ್ರೆ ರಾತ್ರಿ 2 ಗಂಟೆ ಆಶ್ರಮಕ್ಕೆ ಹೋಗುದು, ನಾನು ಸಿಗೋದೇ ಕಷ್ಟ. ನನ್ನ ಕಾರ್ಯಕ್ರಮದಲ್ಲಿ ಬಾಕಿಯವರೆಲ್ಲ ನನ್ನನ್ನು ಉಪಯೋಗ ಮಾಡಿಕೊಂಡಿದ್ದಾರೆ, ಆದರೆ ನಮ್ಮ ಸಮುದಾಯದವರು ನಮ್ಮನ್ನು ಉಪಯೋಗ ಮಾಡಿಕೊಳ್ಳಲ್ಲ, ಬಹಳ ಹಿಂದೆ ಬಿದ್ದಿದ್ದಾರೆ. ನಾವು ಎಲ್ಲಿ ಹೋದರೂ ಯಾವ ಯಾವ ಸಮಸ್ಯೆ ಇದ್ರು, ಯಾವ ದೇವಸ್ಥಾನ ಇರಲಿ, ಯಾವ ಮಠ ಇರಲಿ, ಯಾವ ಕುಟುಂಬದ ಸಮಸ್ಯೆ ಇರಲಿ, ಏನೇ ಇರಲಿ, ಸ್ವಾಮೀಜಿಯನ್ನು ಕರ್ಕೊಂಡು ಹೋದ್ರೆ ಏನೂ ಆಗತ್ತೆ ಅನ್ನುವಂಥದ್ದನ್ನು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮ ಜನಾಂಗ ಮುಂದೆ ಹಿಂದುಳಿದಿದೆ, ಅದು ಬಹಳ ಬೇಸರ. ನಾನು ಬಂದದ್ದು ನಮ್ಮ ಸಮುದಾಯಕ್ಕೋಸ್ಕರ. ನಾನು ಆಧ್ಯಾತ್ಮದಲ್ಲಿ ಬಂದೆ. ಗುಂಡಯ್ಯ, ಸರ್ವಜ್ಞ, ಭಕ್ತ ಕುಂಬಾರ ಅಂತ ಮಹಾನ್ ಒಗ್ಗಟ್ಟಾಗೋಣ. ಸಂಘ ಇರೋದು ಸಂಘಕ್ಕೆ ನೀವಲ್ಲ, ನಿಮಗೆ ಸಂಘ ಅಲ್ಲ. ಯೋಚನೆ ಮಾಡಿ, ಸೇವೆಗೆ ನೀವಿರೋದು, ಸಂಘದ ಸೇವೆಗೆ ನೀವಿರೋದು, ಸಂಘ ನಿಮಗೋಸ್ಕರ ಇರೋದು, ಸಂಘಕ್ಕೋಸ್ಕರ ನೀವಲ್ಲ, ನಿಮಗೋಸ್ಕರ ಸಂಘ ಇರೋದು. ಅದು ಮನಸ್ಸು ಎಲ್ಲರಲ್ಲಿ ಆ ಹೃದಯದಲ್ಲಿ ಬೆಳಗಿಬೇಕು. ನಾನು ಹೇಳೋದು ಇಷ್ಟೇ, ತುಂಬ ಅರ್ಥ ಮಾಡ್ಕೊಳ್ಳಿ, ನೀವು ಘರ್ಷಣೆ ಮಾಡಬೇಡಿ, ಸ್ವಾರ್ಥಕ್ಕೋಸ್ಕರ ಸಮಾಜವನ್ನು ಬಲಿ ಕೊಡಬೇಡಿ. ನಾನು ನೋಡ್ತಾ ಇದ್ದೇನೆ, ಇದು ಅನರ್ಥಕ್ಕೆ ಕಾರಣ ಆಗುತ್ತೆ. ಮೊನ್ನೆ ತಾನೇ ಬ್ಯಾಂಗ್ಳೂರಲ್ಲಿ ಒಂದು ಘಟನೆ ನಡೆಯಿತು, ನಿಮಗೆಲ್ಲ ಗೊತ್ತಿರ್ಬೋದು ಒಂದು ಸೊಸೈಟಿಯ ವಿಚಾರದಲ್ಲಿ. ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೆ, ಇದನ್ನು ನೀವು ನ್ಯಾಯಯುತವಾಗಿ ನ್ಯಾಯಸಮ್ಮತವಾಗಿ.
ಸಂಘ ಇದು ಜಿಲ್ಲೆಗೆ ಸೀಮಿತವಾಗಿದ್ದು, ಇದರಲ್ಲಿ 10 ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದು, ಇವತ್ತು ನಾವು ಕುಂಬಾರರ ವಧುವರರ ಮಾಹಿತಿ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೀವಿ. ಈ ಸ್ಥಾಪನೆ ಉದ್ಘಾಟನೆಗೆ ನಮ್ಮ ಸಂಘದ ಮಹಾಪೋಷಕರು ಹಾಗೂ ಸಮಾಜದ ಸ್ವಾಮೀಜಿಗಳು ಮಾಣಿಲ ಕ್ಷೇತ್ರದ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಇವತ್ತು ಬಂದು ಉದ್ಘಾಟನೆ ಮಾಡಿ ಸಮಾಜಕ್ಕೆ ಹಿತವಚನಗಳನ್ನು ಹೇಳಿ ಸಮಾಜದ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಂಘದ ಎಲ್ಲ ಪದಾಧಿಕಾರಿಗಳು, ಕಾರ್ಯದರ್ಶಿಗಳಾದಂಥ ಸೋಮಶೇಖರ್ ಅವರು, KP ವೆಂಕಟೇಶ್ವರವರು, ಲಕ್ಷ್ಮಣ್ರವರು ಮತ್ತು ಶ್ರೀನಿವಾಸ್ರವರು, ಹಲವು ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾದ ರೇಣುಕಾಂಬ ಅವರು, ಮಹಿಳಾ ಸೊಸೈಟಿ ನಮ್ಮದೇ ಆದ ಒಂದು ಸೊಸೈಟಿ ಇದೆ, ಶಾಲಿವಾಹನ ವಿದ್ಯುತ್ ಸೊಸೈಟಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸೊಸೈಟಿ ಉಪಾಧ್ಯಕ್ಷರು ಸುಮಿತ್ರಾ ಅವರಿದ್ದಾರೆ, ನಿರ್ಮಲಾ ಅವರು ಇದ್ದಾರೆ, ಎಲ್ಲ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿದ್ರು. ನನ್ನ ಹೆಸರು HS Prakash, ಜಿಲ್ಲಾಧ್ಯಕ್ಷರು.
ನನ್ನ ಹೆಸರು ಸೋಮಶೇಖರ್ ಅಂತ ಹೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀ ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರ ಸಂಘ, ಮೈಸೂರು. ಈ ಶ್ರೀ ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರ ಸಂಘ ಪ್ರಾರಂಭ ಆಗಿದ್ದು 1949ರಲ್ಲಿ. ಇಲ್ಲಿಗೆ 75 ವರ್ಷಗಳ ವಸಂತಗಳನ್ನು ಕಂಪ್ಲೀಟ್ ಮಾಡಿದೆ. ಈ ಸಂಘದ ವತಿಯಿಂದ ಕಾರ್ಪೊರೇಷನ್ ಹಿಂಭಾಗದೊಂದು ಆಸ್ತಿ ಇದೆ ಮತ್ತು ಅಪೋಲೋ ಆಸ್ಪತ್ರೆ ಎದುರುಗಡೆ ಒಂದು C1 ನಿವೇಶನ ಇದೆ. ಈ ಸಂಘದಲ್ಲಿ ಸುಮಾರು 3000ಕ್ಕಿಂತಲೂ ಹೆಚ್ಚು ಆಜೀವ ಸದಸ್ಯರಿದ್ದಾರೆ. ಈ ಸಂಘದ ವತಿಯಿಂದ ನಾವು 10 ಹಲವು ಜನಪರ ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗ ಒಂದು ಸಾಂತ್ವನ ಹೇಳುವಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಮತ್ತು ಎಲ್ಲ ತಾಲೂಕುಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಸಂಘಟನೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಕೆಲವೇ ದಿನಗಳಲ್ಲಿ ಈ ಸಂಘ ಪ್ರಾರಂಭ ಆಗಿ 75 ವರ್ಷಗಳ ಆಗಿರೋದ್ರಿಂದ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮತ್ತು ಎಲ್ಲ ಮಂತ್ರಿಮಂಡಲದವರನ್ನು ಹಾಗೆ ಶಾಸಕರನ್ನ ಎಲ್ಲರನ್ನೂ ನಾವು ಕರೆದು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಮಾಡಬೇಕು ಅಂತ ಒಂದು ಚಿಂತನೆಗಳು ನಡೀತಾ ಇದೆ. ಇನ್ನು ಕೆಲವೇ 2 ತಿಂಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಎದುರುಗಡೆ ಒಂದು ದೊಡ್ಡ ಬೃಹತ್ ಜಾಗ ಇದೆ, ಅಲ್ಲಿ ತಿಂಗಳಿಗೆ 10 ಲಕ್ಷ ರೂಪಾಯಿ ಬರುವಂಥ ಕಾರ್ಯಕ್ರಮ ಇದೆ. ಜೊತೆಗೆ ನಮ್ಮಲ್ಲಿ ಸಂಘಟನೆ ಕೊರತೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದು ತೊಂದರೆ ಆಗ್ತಾಯಿದೆ. ಆದರೆ ಈಗ ನಮ್ಮ ಮಾಣಿಲ ಸ್ವಾಮೀಜಿಯವರು, ಮೋಹನದಾಸ್ ಪರಮಹಂಸ ಸ್ವಾಮೀಜಿ ಬಂದಿರೋದ್ರಿಂದ ರಾಜ್ಯದಲ್ಲಿ ಸಂಘಟನೆ ಅತ್ಯುತ್ತಮವಾಗಿ ನಡೆಯೋಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂತಂದ್ಬಿಟ್ಟು ಸ್ವಾಮೀಜಿ ಎದುರು ಪ್ರತಿ ತಿಂಗಳ ಬರ್ತೀನಿ, ನಿಮ್ಮ ಮೈಸೂರು ಜಿಲ್ಲೆಯಾದಂಥ ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ನಮ್ಮ ವಧುವರರ ಸಮಾವೇಶನ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಣಿಲ ಸ್ವಾಮಿ ಉದ್ಘಾಟಿಸಿದ್ದಾರೆ. ಇನ್ನು ಮುಂದೆ ಹಲವಾರು ಮದುವೆಗಳಾಗಿರಲಿ, ಸಂತೃಪ್ತರ ಸಣ್ಣ ಪುಟ್ಟ ಕಾರ್ಯಕ್ರಮಗಳಾಗಲಿ ಇಲ್ಲೇ ನಡೀತವೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ವಂದನೆಗಳು. ಮತ್ತು ಜಿಲ್ಲಾ ಅಧ್ಯಕ್ಷರಾದ ಪ್ರಕಾಶ್ ಮತ್ತು Manila Swamiji, chief engineer Krishna Prasad sir ಎಲ್ಲ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೆಯುತ್ತದೆ. ಈಗ ಕುಂಬಾರ ಜನಾಂಗದಲ್ಲಿ ಸುಮಾರು ಲಕ್ಷ್ಮೀ ಸಾಗರ್ ಹೋದ ನಂತರ MLC, MLA, ನಿಗಮ ಮಂಡಳಿ ಮೂರು ಯಾವ ಯಾವ ಪಕ್ಷದಲ್ಲೂ ನಮ್ಮನ್ನು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ದಯವಿಟ್ಟು ಇನ್ನು ಮುಂದೆ ಆದರೂ ಎಲ್ಲ ಪಕ್ಷದವರು ಈ ಕುಂಬಾರರ ಏಳಿಗೆಗಾಗಿ ಯಾವುದಾದ್ರು ಸ್ಥಾನಮಾನ ಕೊಡಬೇಕು ಅಂತಂದ್ಬಿಟ್ಟು ಎಲ್ಲ ಪಕ್ಷದವರಿಗೂ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಕುಂಬಾರ ಜನಾಂಗದವರು ಭಾಳ ಈಗ 15ರಿಂದ 20 ಲಕ್ಷ ಜನ ಇರುವ ಸಂಖ್ಯೆಯಲ್ಲಿ ಒಂದು ನಿಗಮ ಮಂಡಳಿ ಇಲ್ಲ, MLC ಇಲ್ಲ, ಏನಿಲ್ಲ. ಅದು ನಮಗೆ ದುರದೃಷ್ಟಕರ. ದಯವಿಟ್ಟು ಇನ್ನು ಮುಂದೆ ಆದರೂ ಮೂರು ಪಕ್ಷ, ಎಲ್ಲ ಪಕ್ಷದವ್ರಿಗೂ ಹೇಳೋದಿಷ್ಟೇ, ನಮಗೆ ಸ್ಥಾನಮಾನ ಕೊಡಬೇಕಂತಂದ್ಬಿಟ್ಟು ಆಗ್ರಹ ಮಾಡ್ತೀನಿ.